ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome to my channel. ಸ್ನೇಹಿತರೆ ನೋಡಿ, ಇಲ್ಲಿ ಮಗ ಮಲಗಿದ್ದಾನೆ. ಅವನಿಗೆ ಜ್ವರ ಕಡಿಮೆ ಆಗಿರಲಿಲ್ಲ ಅಂತ ಅಂದ್ಬಿಟ್ಟು ನಿನ್ನೆ ಸ್ಕೂಲ್ಗೆ ಹೋಗಿ ಬಂದು ಮತ್ತೆ ಜಾಸ್ತಿ ಆಗಿತ್ತು ಜ್ವರ. ಹಾಗಾಗಿ ಕಡಿಮೆ ಆಗಿಲ್ಲ ಅಂದ್ಬಿಟ್ಟು ಬೆಳಗ್ಗೆ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ತೋರಿಸ್ಕೊಂಬಂದರು. ಅವನಿಗೆ ಬಂದಮೇಲಿಂದ ಬಂದಮೇಲೆ ಅಡುಗೆ ಮಾಡಿಕೊಟ್ಟು ಊಟ ಎಲ್ಲ ಮಾಡಿಸಿ ಅವನಿಗೆ ಸಿರಪ್ಪು ಮಾತ್ರೆಗಳೆಲ್ಲ ಕೊಟ್ಟು ಈಗ ಮಲಗಿಸಿದ್ದೀನಿ. ಈಗ ನೋಡಿ, ನೀರು ಖಾಲಿ ಆಗಿತ್ತು ಅಂದ್ಬಿಟ್ಟು ಮೋಟ್ರು ಕೂಡ ಆನ್ ಮಾಡ್ಕೊತಾ ಇದ್ದೀನಿ. ಇವಾಗ ಓನರ್ ಆನ್ ಮಾಡಲ್ಲ, ನಾವೇ ಆನ್ ಆನ್ ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ಆನ್ ಮಾಡಿಬಿಟ್ಟು ಬಂದು ಈಗ ಒಂದು ಗ್ಲಾಸ್ ಟೀ ಇಟ್ಕೊಂಡು ಕುಡಿಯೋಣ ಅಂದ್ಬಿಟ್ಟು ಟೀ ಮಾಡ್ಕೊತಾ ಇದ್ದೀನಿ. ಮಗ ಇನ್ನೂ ಮಲಗಿದ್ದಾನೆ, ಎದ್ದಿಲ್ಲ. ಈಗ ನೋಡಿ, ಟೀಗೂ ಸಹ ಇಟ್ಕೊಂಡಿದ್ದೀನಿ. ಇವಾಗ ಒಂದೇ ಗ್ಲಾಸೇ ಇಟ್ಕೊತಾ ಇರೋದು ನಾನು, ಯಾಕಂದರೆ ನಾನು ಒಬ್ಬಳೇ ಇರೋದ್ರಿಂದ ಮಗನಿಗೆ ಮಗಳಿಗೆ ಎಲ್ಲ ಟೀ ಎಲ್ಲ ಕೊಡೋದಿಲ್ಲ. ಅವ್ರಿಗೆ ಹಾಲು ಕೊಡ್ತೀನಿ. ಬೆಳಗ್ಗೆ ಟೈಮ್ ಒಂದೇ ಟೈಮ್ ಹಾಲು ಕೊಡೋದು, ಸಂಜೆ ಟೈಮ್ ಕಫ ಆಗುತ್ತೆ ಅಂದ್ಬಿಟ್ಟು ಸಂಜೆ ಟೈಮ್ ಸ್ಟಾಪ್ ಮಾಡಿದ್ದೀನಿ. ಹಾಗಾಗಿ ಇವಾಗ ವೆದರ್ ಬೇರೆ ಸರಿ ಇಲ್ಲ ಅಲ್ವಾ, ಹಾಗಾಗಿ ಹಾಲು ಕೂಡ ಜಾಸ್ತಿನೂ ಕೊಡ್ತಾಯಿಲ್ಲ, ಈಗ ಟೀನೂ ಕೊಡ್ತಾಯಿಲ್ಲ. ಮಕ್ಕಳಿಗೆಲ್ಲ ಟೀ ಕೊಡಬಾರ್ದು ಅಂದ್ಬಿಟ್ಟು ಇವಾಗ ನೋಡಿ ಒಂದು ಗ್ಲಾಸ್ ಟೀ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡಿಕೊಂಡು ನಾನು ಗ್ಲಾಸ್ಗೆ ಹಾಕ್ಕೊಂಬಂದು ಇವಾಗ ನಾನು ಕೂಡ ಒಂದು ಟೀ ಕುಡಿತೀನಿ. ಅಷ್ಟೊತ್ತಿಗೆ ನೀರು ಕೂಡ ಮೇಲ್ಗಡೆ ತುಂಬುತ್ತೆ ಸಿಂಟೆಕ್ಸ್ ಎಲ್ಲ, ಹೋಗಿ ಆಫ್ ಮಾಡ್ಕೊಂಬರ್ಬೇಕು ಇವಾಗ. ಹಾಗೆ ಟೀ ಕುಡ್ಕೊಂಡೇ ಹೋಗಿ ಸಿಂಟೆಕ್ಸು ಕೂಡ ಆಫ್ ಮಾಡ್ಕೊಂಬರ್ತೀನಿ. ನೋಡಿ, ತುಂಬ ಆಯಿತು, ಬೇರೆ ಗ್ಲಾಸ್ಗೆ ಹಾಕ್ಕೊತಾ ಇದ್ದೀನಿ, ಸ್ವಲ್ಪ ಜಾಸ್ತಿ ಆಯಿತು. ಟೀ ಇಷ್ಟೇ ಕುಡಿಯೋದು ನಾನು, ಜಾಸ್ತಿನೂ ಕುಡಿಯೋಲ್ಲ, ಒಂದು ಅರ್ಧ ಗ್ಲಾಸಷ್ಟು ಕುಡಿತೀನಿ. ಜಾಸ್ತಿ ಕುಡಿದ್ರೆ ಸ್ವಲ್ಪ ತಲೆನೋವಿರುತ್ತೆ ನನಗೆ, ಜಾಸ್ತಿ ತಲೆ ಸುತ್ತು ಬರುತ್ತೆ ಅಂದ್ಬಿಟ್ಟು. ಈಗ ನೋಡಿ, ತಲೆಗೆ ಎಣ್ಣೆ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಮೋಟ್ರೆಲ್ಲ ಆಫ್ ಮಾಡಿಬಿಟ್ಟು ಬಂದು ತಲೆಗೆ ಎಣ್ಣೆ ಹಾಕ್ಕೊತಾ ಇದ್ದೀನಿ. ನಾನು ತಲೆಗೆ ಎಣ್ಣೆ ಹಾಕ್ಕೊಳ್ಳೋದು ಇಷ್ಟೇ ಸ್ನೇಹಿತರೆ. ಇಲ್ಲಿ ಹಳ್ಳೆಣ್ಣೆ ಹಚ್ತೀನಿ ನೆತ್ತಿಗೆ, ಕೊಬ್ಬರಿ ಎಣ್ಣೆ ಕೂದಲಿಗೆಲ್ಲ ಹಚ್ಕೊತೀನಿ. ಯಾಕಂದರೆ ಹಳ್ಳೆಣ್ಣೆಯಲ್ಲಿ ದಟ್ಟವಾಗಿ ಬರುತ್ತೆ ಕೂದಲು ಅನ್ನೋದಕ್ಕೋಸ್ಕರ ಹಳ್ಳೆಣ್ಣೆ ಹಚ್ತೀನಿ. ಇನ್ನೊಂದು ಎಕ್ಸಸ್ ಆಫ್ ಹೀಟ್ ಆಗಿದ್ದರೆ ಹಳ್ಳೆಣ್ಣೆ ಹಚ್ಚಿದ್ರೆ ಬೇಗ ಕಡಿಮೆ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಹಳ್ಳೆಣ್ಣೆ ಹಚ್ತೀನಿ. ಆಮೇಲೆ ಕೂದಲು ಕೂಡ ದಟ್ಟವಾಗಿ ಬರುತ್ತೆ, ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ನಾನು ಹರಳೆಣ್ಣೆನ ಹಚ್ತೀನಿ. ಚೆನ್ನಾಗಿ ಬೆಳೆಯುತ್ತೆ ಅನ್ನೋದಾದರೆ, ಬೆಳಿಬೇಕು ಅನ್ನೋದಾದರೆ ಕೂದಲು ಹರಳೆಣ್ಣೆ ಹಚ್ಚಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ಕೊಬ್ಬರಿ ಎಣ್ಣೆನೂ ಕೂಡ ಮಿಕ್ಸ್ ಮಾಡಿ ಹಚ್ತೀನಿ ನಾನು ನೋಡಿ ಕೂದಲಿಗೆಲ್ಲ. ಇವಾಗ ಕೊಬ್ಬರಿ ಎಣ್ಣೆ ಮೇಲೆ ಹಾಕ್ತಾಯಿದ್ದೀನಿ. ಇವಾಗ ನೀಟಾಗಿ ಒಳಗಡೆ ಎಲ್ಲ ಅಪ್ಲೈ ಮಾಡಿ, ಬುಡದೊಳಗಡೆ ಎಲ್ಲ ಅಪ್ಲೈ ಮಾಡಿ ಸ್ವಲ್ಪ ಮಸಾಜ್ ಮಾಡ್ಕೋಬೇಕಾಗುತ್ತೆ. ಕೂದಲು ನೋಡಿ, ಹರಳೆಣ್ಣೆ ಹಚ್ಚೋದ್ರಿಂದ ಸ್ವಲ್ಪ ದಟ್ಟವಾಗಿರುತ್ತೆ ಕೂದಲು. ಅಂದರೆ ಎಣ್ಣೆ ಹಾಕಿದ್ರೆ ಸ್ವಲ್ಪ ಕಡಿಮೆನೇ ಆಗಿಬಿಡುತ್ತೆ. ಆದರೂ ಮೊದಲು ಇಷ್ಟು ಇರಲಿಲ್ಲ ಕೂದಲು ನನಗೆ. ಈ ಹರಳೆಣ್ಣೆ ಹಚ್ಚೋದಕ್ಕೆ ಮತ್ತೆ ಸ್ಟಾರ್ಟ್ ಮಾಡಿದಾಗಿಂದ ನನಗೆ ಇಷ್ಟು ಬಂದಿದೆ ಇವಾಗ ಕೂದಲು. ಹರಳೆಣ್ಣೆ ಕೊಬ್ಬರಿ ಎಣ್ಣೆ ಎರಡೇ ಹಚ್ತಾ ಇರೋದು ಇವಾಗ. ಮೊದಲು ನಾನು ಕರಿಬೇವು, ಅಲೋವೆರಾ, ಮೆಂತ್ಯ ಇದನ್ನೆಲ್ಲ ಹಾಕಿ ಕಾಯಿಸಿಟ್ಕೊತಾ ಇದ್ದೆ ಮೊದಲೆಲ್ಲ. ಇವಾಗ ಏನೂ ಇಲ್ಲ, ಅವೆಲ್ಲ ಬಿಟ್ಟಿದ್ದೀನಿ. ಅದು ಹಚ್ದಾಗಿಂದಲೂ ಎಲ್ಲ ಉದುರೋಗ್ಬಿಟ್ಟಿತ್ತು ನನಗೆ. ಹಾಗಾಗಿ ಈಗ ಸ್ವಲ್ಪ ಬೆಳೀತಾ ಇದೆ ನೋಡಿ, ಇಷ್ಟುದ್ದ ಬೆಳೆದಿದೆ ಇವಾಗ. ಹರಳೆಣ್ಣೆ ಮತ್ತು ಕೊಬ್ಬರಿ ಎಣ್ಣೆ ಎರಡು ಮಿಕ್ಸ್ ಮಾಡಿ ಹಚ್ಚೋದ್ರಿಂದ ಅದು ಕಾಯಿಸಿ ಹಚ್ಚಬೇಕಾಗುತ್ತೆ, ಹಾಗೆ ಕೂಡ ಹಚ್ಚಲ್ಲ ನಾನು, ಬಿಸಿ ಮಾಡ್ಕೊಂಬಂದು ಹಚ್ತೀನಿ ನಾನು. ಅಂದರೆ ಕೊಬ್ಬರಿ ಎಣ್ಣೆ ಬಿಸಿ ಮಾಡಲ್ಲ, ಹರಳೆಣ್ಣೆ ಒಂದೇ ಬಿಸಿ ಮಾಡ್ಕೊಳ್ಳೋದು. ಹಾಗಾಗಿ ನೋಡಿ ಇಷ್ಟು ಬಂದಿದೆ. ನಾನು ಅಂದರೆ ಹರಳೆಣ್ಣೆ ಹಚ್ಚಿ ಮೂರು ದಿನಕ್ಕೆ ನಾನು ತಲೆ ಸ್ನಾನ ಮಾಡ್ತೀನಿ. ಅಂದರೆ ಇವತ್ತು ಹಚ್ಚಿ ಈಗಲೇ ಸ್ನಾನ ಮಾಡೋದಿಲ್ಲ ತಲೆಗೆ. ಹಚ್ಚಿ ಈಗ ನೀಟಾಗಿ ಬುಡಕ್ಕೆಲ್ಲ ಅಪ್ಲೈ ಮಾಡ್ತಾಯಿದ್ದೀನಿ, ಅಂದರೆ ಮಸಾಜ್ ಮಾಡ್ತಾಯಿದ್ದೀನಿ.
ಈ ರೀತಿ ಎರಡೂ ಕೈಲಿ ಮಸಾಜ್ ಮಾಡ್ಕೋಬೇಕಾಗತ್ತೆ ಬುಡದಲ್ಲೆಲ್ಲ. ಅಂದರೆ ಕೊಬ್ಬರಿ ಎಣ್ಣೆ ಮಾತ್ರ ಮಸಾಜ್ ಮಾಡಬೇಕು ಬುಡದಲ್ಲೆಲ್ಲ. ನೋಡಿ ಇಷ್ಟು ಬಂದಿದೆ ಕೂದಲು. ಮೊದಲು ಇಷ್ಟು ಇರಲಿಲ್ಲ, ಎಲ್ಲ ಉದುರೋಗ್ಬಿಟ್ಟಿತ್ತು ಅಂತಲೇ ಹೇಳ್ಬೋದು. ಪೂರ್ತಿಯಾಗಿ ಉದುರೋಗಿತ್ತು ಸ್ನೇಹಿತರೆ, ಇಷ್ಟೊಂದು ಇರಲಿಲ್ಲ ಕೂದಲು ನಂದು ಫಸ್ಟು. ಇನ್ನೂ ಕಡಿಮೆ ಆಗಿಬಿಟ್ಟಿತ್ತು ಕೂದಲು. ಅಂದರೆ ನಾನು ಜಾಸ್ತಿ ಕಟ್ ಕೂಡ ಮಾಡಿಸೋದಿಲ್ಲ, ನಾನೇ ಮನೇಲೇ ಎಷ್ಟು ಬೇಕೋ ಅಷ್ಟು ತುದಿಯೊಳಗೆ ಸ್ವಲ್ಪ ಕಟ್ ಮಾಡ್ಕೊಳ್ತೀನಿ. ಎಲ್ಲೋ ಅಪರೂಪ ನನ್ನ ಪಾರ್ಲಲ್ಲೋ ಹೋಗಿ ಕಟ್ ಮಾಡಿಸೋದು. ನೋಡಿ ಈಗ ಎಣ್ಣೆ ಹಚ್ಚಿದೆಲ್ಲ ಆದಮೇಲೆ ಈ ರೀತಿ ನಾಟ್ ಹಾಕ್ಕೊತೀನಿ ನಾನು. ಕೂದಲನ್ನ ಈ ರೀತಿ ಹಾಕ್ಕೊಳ್ಳೋದ್ರಿಂದ ನೋಡೋದಕ್ಕೂ ಒಂಥರ ಡಿಸೈನ್ ಆಗಿ ಕಾಣಿಸುತ್ತೆ, ಮತ್ತು ಮೇಲೂ ಇರುತ್ತೆ, ಮೇಲೆ ಕಟ್ಕೊಳ್ಳೋ ಥರನೂ ಇರುತ್ತೆ ನಮಗೆ. ಅಂದರೆ ಕೆಳಗಡೆ ಬಿಟ್ಟರೆ ಇರಿಟೇಟ್ ಅಂತ ಅನ್ನಿಸ್ತಿರುತ್ತೆ. ಈ ರೀತಿ ಕಟ್ಕೊಂಡಿದ್ದೆಲ್ಲ ಆದಮೇಲೆ ಈಗ ಅಡುಗೆ ಮನೆಗೆ ಬರ್ತೀನಿ. ಯಾಕಂದರೆ ಸ್ಟವ್ ಸ್ವಲ್ಪ ಗಲೀಜಾಗಿತ್ತು, ಮಧ್ಯಾಹ್ನ ಅಡುಗೆ ಮಾಡಿಕೊಟ್ಟಿದ್ನಲ್ವ ಮಗನಿಗೆ, ಹಾಗಾಗಿ ಸ್ವಲ್ಪ ಗಲೀಜಾಗಿತ್ತು. ಸ್ವಲ್ಪ ಸೋಪ್ ಹಾಕಿ ಉಜ್ಜೋಣ ಅಂತ ಅಂದ್ಬಿಟ್ಟು ಈ ರೀತಿ ಉಜ್ಕೊತಾ ಇದ್ದೀನಿ ನೋಡಿ. ಹಿಂದೆ ಗೋಡೆಗಳೆಲ್ಲ ಉಜ್ಕೊತಾ ಇದ್ದೀನಿ, ಟೈಲ್ಸ್ ಎಲ್ಲ ನಾನು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಾನು ಮನೆಯಲ್ಲೇ ಇರ್ತೀನಿ ಅಲ್ವಾ, ಹಾಗಾಗಿ ಡೈಲಿ ನಾನು ಈ ರೀತಿ ಸೋಪ್ ಹಾಕಿ ತೊಳಿತಾ ಇರ್ತೀನಿ. ಉಜ್ಜಿದ ತಕ್ಷಣ ನಾನು ನೀರು ಹಾಕಿ ತೊಳೆಯೋದಿಲ್ಲ, ಈ ರೀತಿ ಬಟ್ಟೆಲಿ ಒರೆಸ್ಕೊತೀನಿ. ನೀರು ಹಾಕಿ ತೊಳೆಯೋದ್ರಿಂದ ಅಲ್ಲಿ ಎಲ್ಲ ಗಲೀಜಾಗುತ್ತೆ ಮತ್ತು ಇನ್ನಷ್ಟು ಟ ಕೆಲಸ ಜಾಸ್ತಿ ಆಗುತ್ತೆ ಅನ್ನೋದಕ್ಕೋಸ್ಕರ ಬಟ್ಟೆಲಿ ಒರೆಸ್ಬಿಟ್ಟು ಆಮೇಲೆ ಬಟ್ಟೆನ ಜಾಲ್ಸೋದಕ್ಕೆ ಹಾಕ್ಕೊಳ್ತೀನಿ. ನೋಡಿ ಈ ರೀತಿ ಒಂದು ಬಟ್ಟೆ ಕಾಟನ್ ಬಟ್ಟೆಲಿ ಒರೆಸ್ಕೊತಾ ಇದ್ದೀನಿ ಇವಾಗ. ಇದನ್ನೇ ಜಾಲ್ಸ್ಕೊ ಈ ಥರ ಬಟ್ಟೆಗಳು ನಾನು ಒಂದು ಕರ್ಚಿಪ್ ಥರ ಇದೆ ಇದು ಇದು ಡಿಮಾರ್ಟಲ್ಲಿ ಸಿಗುತ್ತೆ. ನಾನು ಒಂದು ಡಿಮಾರ್ಟ್ಗೆ ಹೋದಾಗ ತಂದಿಟ್ಕೊಂಡಿದ್ದೆ. ಈಗ ಒರೆಸಿದೆಲ್ಲ ಆದಮೇಲೆ ಈಗ ಸ್ವಲ್ಪ ಕಾಳು ನೆನೆಸೋಣ, ಏನು ಸಾಂಬಾರು ಮಾಡೋದು ಅನ್ನೋದು ತಲೆಯಲ್ಲಿತ್ತು. ಹಾಗಾಗಿ ಸ್ವಲ್ಪ ಕಾಳು ನೆನೆಸ್ಬಿಡ್ತೀನಿ, ನಾಳೆ ಯಾವಾಗಾದರೂ ಸಾರು ಮಾಡೋದಕ್ಕಾಗುತ್ತೆ, ಸ್ವಲ್ಪ ನೆನೆಸಿಟ್ಕೊಳ್ಳೋಣ ನಾಳೆ ಮಾಡೋದಕ್ಕೆ ಅಂದ್ಬಿಟ್ಟು ಇವಾಗ ಹೆಸ್ರು ಕಾಳು ಸಹ ನೆನೆಸ್ಕೊತಾ ಇದ್ದೀನಿ ನಾನು. ಇದು ಮಾಡಿ ಜಾಸ್ತಿ ದಿನ ಆಗಿತ್ತು. ಇದು ಮಸಾಲೆ ಗೊಜ್ಜು ಥರ ಮಾಡ್ತೀನಿ ನಾನು ಈ ಹೆಸ್ರು ಕಾಳಲ್ಲಿ, ನಾಳೆ ಮಾಡಿದಾಗ ತೋರಿಸ್ತೀನಿ ನೋಡಿ. ನೋಡಿ ಈಗ ಗ್ಯಾ ಸೆಲ್ಫ್ ಎಲ್ಲ ಕ್ಲೀನ್ ಮಾಡಿಕೊಂಡು, ಗ್ಯಾಸ್ ಸ್ಟವ್ ಎಲ್ಲ ಕ್ಲೀನ್ ಮಾಡಿಕೊಂಡು, ಹಿಂದೆ ಟೈಲ್ಸ್ ಎಲ್ಲ ಕ್ಲೀನ್ ಮಾಡಿಕೊಂಡು, ಸ್ವಲ್ಪ ಪಾತ್ರೆ ಕೂಡ ಇತ್ತು, ಪಾತ್ರೆನೂ ಕೂಡ ತೊಳೆದಿಟ್ಬಿಟ್ಟಿದ್ದೀನಿ. ಏನೂ ಕೆಲಸ ಇಲ್ಲ, ಆಲ್ರೆಡಿ ಆರು ಗಂಟೆ ಅಷ್ಟರಲ್ಲಿ ಏನೂ ಕೆಲಸ ಇರಲಿಲ್ಲ. ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಇವಾಗ ನಾನು ಸ್ವಲ್ಪ ಹೊತ್ತು ಟಿ ವಿ ನೋಡೋಣ ಅಂತ ಅಂದ್ಬಿಟ್ಟು ಟಿ ವಿ ನೋಡೋದಕ್ಕೆ ಕುತ್ಕೊಂಡೆ. ಮಗ ಇನ್ನೂ ಎದ್ದಿರಲಿಲ್ಲ, ಏಳು ಗಂಟೆ ಎಂಟು ಗಂಟೆ ಆದರೂ ಎದ್ದಿಲ್ಲ. ಈಗ ನೋಡಿ ಟಿ ವಿ ನೋಡಿದ್ದೆಲ್ಲ ಆದಮೇಲೆ ಊಟ ಮಾಡಿ ಮಲ್ಕೊಂಡಿದ್ದಷ್ಟೇ ಕೆಲಸ ಅವತ್ತು. ಮಾರನೇ ದಿನ ಮಗ ಹುಷಾರಾಗಿದ್ದ, ಸ್ಕೂಲ್ಗೆ ಹೊರಡ್ತೀನಿ ಅಂತ ಹೊರಡ್ತಾ ಇದ್ದಾನೆ. ಈಗ ರೆಡಿ ಆಗ್ತಾ ಇದ್ದಾನೆ.